ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ Study Time with Vivek YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಮುದ್ದು ವಿದ್ಯಾರ್ಥಿಗಳೇ, ಈ ಹಿಂದಿನ ಸರಣಿಯಲ್ಲಿ ತಾವು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠ, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಪಾಠದಲ್ಲಿ ಬರುವಂತಹ ವಾರ್ಷಿಕ ಪರೀಕ್ಷೆಗೆ ಅತಿ ಮುಖ್ಯವಾಗಿರತಕ್ಕಂತಹ, ಅತಿ ಕಡಿಮೆ ಪ್ರಶ್ನೆಗಳಿಗೆ ಅತಿ ಹೆಚ್ಚಿನ ಅಂಕಗಳಿಕೆ ಮಾಡಲಿಕ್ಕೆ ಸಹಾಯಕಾರಿಯಾಗಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ಮತ್ತು ಅವುಗಳಿಗೆ ಸರಳವಾದಂತಹ ಉತ್ತರಗಳನ್ನು ಹಿಂದಿನ ಸರಣಿಗಳಲ್ಲಿ ನೀವು ತಿಳಿದುಕೊಂಡಿದ್ದೀರಿ. ಸೊ ಇದು ವಿಜ್ಞಾನ ವಿಷಯದ ಮೂರನೇ ಸರಣಿ. ಪಾಠದ ಹೆಸರು ಜೀವಕ್ರಿಯೆಗಳು. ಸೊ ಈ ಜೀವಕ್ರಿಯೆಗಳು ಪಾಠದಲ್ಲಿ ವಾರ್ಷಿಕ ಪರೀಕ್ಷೆಗೆ ಯಾವ ರೀತಿಯ ಪ್ರಶ್ನೆಗಳು ಕೇಳಬಹುದು ಮತ್ತು ಅವುಗಳಿಗೆ ಅತಿ ಸರಳವಾಗಿ ಯಾವ ರೀತಿ ಉತ್ತರಗಳನ್ನು ನಾವು ತಯಾರಿ ಮಾಡಿಕೊಂಡು ಪರೀಕ್ಷೆಯಲ್ಲಿ ಬರೆದ್ರೆ ಸಂಪೂರ್ಣವಾದ ಅಂಕಗಳನ್ನು ಗಳಿಸಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಹಾಗಾದರೆ ತಡ ಮಾಡೋದು ಬೇಡ, ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಯಾರ ನಮ್ಮ ಚಾನಲನ್ನು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಇದರ ಸಂಪೂರ್ಣ ಸದುಪಯೋಗನ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಆರಂಭ ಮಾಡೋಣ. ಒಂದನೇ ಪ್ರಶ್ನೆ, ಸ್ನಾಯು ಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲವು ಯಾವಾಗ ಉತ್ಪತ್ತಿಯಾಗುತ್ತದೆ? ಸೊ <clears throat> ಯಾವಾಗ ಆಕ್ಸಿಜನ್ ಕೊರತೆ ಆಗ್ತದೆ ಆವಾಗ ಸ್ನಾಯು ಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿ ಆಗುತ್ತೆ. ಮುಂದಿನ ಪ್ರಶ್ನೆ, ಮಾಂಸಾಹಾರಿಗಳಿಗಿಂತ ಸಸ್ಯಾಹಾರಿಗಳಲ್ಲಿ ಉದ್ದವಾದ ಸಣ್ಣ ಕರುಳಿದೆ ಏಕೆ ಅನ್ನುವಂಥದ್ದು. ಮಾಂಸಾಹಾರಿಗಳು ನೇರವಾಗಿ ಮಾಂಸವನ್ನು ಅಥವಾ ರಕ್ತವನ್ನು ಸೇವನೆ ಮಾಡೋದ್ರಿಂದ, ಸಸ್ಯಾಹಾರಿಗಳು ಸೆಲ್ಯುಲೋಸನ್ನು ಜೀರ್ಣ ಮಾಡಬೇಕಾಗಿರೋದ್ರಿಂದ ಹೆಚ್ಚಿನ ಸಮಯ ಅವಶ್ಯಕತೆ ಇರುತ್ತೆ ಆ ಸೆಲ್ಯುಲೋಸನ್ನು ಜೀರ್ಣ ಮಾಡಲಿಕ್ಕೆ. ಆದ್ದರಿಂದ ಅವು ಉದ್ದವಾದ ಸಣ್ಣ ಕರುಳನ್ನು ಹೊಂದಿರುತ್ತವೆ ಅನ್ನುವಂಥದ್ದು. ಮುಂದಿನ ಪ್ರಶ್ನೆ, ಜಲಚರಗಳ ಉಸಿರಾಟದ ದರವು ನೆಲಜೀವಿಗಳಿಗಿಂತ ಹೆಚ್ಚು ವೇಗವಾಗಿರುತ್ತದೆ ಏಕೆ ಅನ್ನುವಂಥದ್ದು. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಶ್ನೆ ಇದು. ಸೊ ಗಾಳಿಯಲ್ಲಿನ ಆಕ್ಸಿಜನ್ ಪ್ರಮಾಣಕ್ಕಿಂತ ನೀರಿನಲ್ಲಿನ ಆಕ್ಸಿಜನ್ ಪ್ರಮಾಣ ಏನಿದೆ ತುಂಬ ಕಡಿಮೆ ಇರುತ್ತೆ. ಆದ್ದರಿಂದ ಹೆಚ್ಚು ಆಕ್ಸಿಜನ್ ಪಡೆಯಲು ಜಲಚರಗಳು ವೇಗವಾಗಿ ಉಸಿರಾಟವನ್ನು ಮಾಡಬೇಕಾಗುತ್ತದೆ. ಪರೀಕ್ಷೆಯಲ್ಲಿ ಒಂದು ಅಂಕಕ್ಕೆ ಕೇಳತಕ್ಕಂತಹ ಅತಿ ಮುಖ್ಯವಾಗಿರತಕ್ಕಂಥ ಪ್ರಶ್ನೆ ಇದಾಗಿದೆ. ಮುಂದಿನ ಪ್ರಶ್ನೆ, ಬಾಷ್ಪ ವಿಸರ್ಜನೆ ಎಂದರೇನು ಅನ್ನುವಂಥದ್ದು. ಸಸ್ಯದ ಎಲೆಗಳಿಂದ ನೀರು ಆವಿಯಾಗುವ ಕ್ರಿಯೆಯನ್ನು ಬಾಷ್ಪ ವಿಸರ್ಜನೆ ಅಂಥೇಳಿ ನಾವು ಕರಿತೀವಿ. ಮುಂದಿನ ಪ್ರಶ್ನೆ, ಇಮ್ಮಡಿ ರಕ್ತ ಪರಿಚಲನೆ ಎಂದರೇನು? ರಕ್ತವು ದೇಹವನ್ನು ಒಂದು ಸಾರಿ ಸುತ್ತಿ ಬರಲು ಎರಡು ಬಾರಿ ಹೃದಯವನ್ನು ಹಾಯ್ದು ಬರಬೇಕಾಗುತ್ತದೆ. ಇದನ್ನು ಇಮ್ಮಡಿ ಅಂದರೆ ಎರಡು ಬಾರಿ ಅಂಥೇಳಿ ನಾವು ಕರಿತೀವಿ, ಇಮ್ಮಡಿ ಪರಿಚಲನೆ ಅಂಥೇಳಿ ಕರಿತೀವಿ.
ಇನ್ನು ಸಣ್ಣ ಕರುಳಿನಲ್ಲಿರ್ತಕ್ಕಂತಹ ವಿಲ್ಲೈಗಳ ಕಾರ್ಯವೇನು ಅನ್ನುವಂಥದ್ದು. ಜೀರ್ಣವಾದ ಆಹಾರವನ್ನು ಹೀರಿಕೊಳ್ಳಲು ಮೇಲ್ಮೈಯನ್ನು ಹೆಚ್ಚಿಸುವುದು ವಿಲ್ಲೈಗಳ ಕಾರ್ಯವಾಗಿದೆ. ಬಹಳ ಸರಳವಾಗಿ ಉತ್ತರಗಳನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮುಂದಿನ ಪ್ರಶ್ನೆ, ಬಹುಕೋಶೀಯ ಜೀವಿಗಳ ಆಕ್ಸಿಜನ್ ಅಗತ್ಯತೆ ಪೂರೈಸಲು ವಿಸರಣ ಕ್ರಿಯೆ ಸಾಕಾಗುವುದಿಲ್ಲ ಏಕೆ ಅನ್ನುವಂಥದ್ದು. ದೇಹದ ಎಲ್ಲ ಜೀವಕೋಶಗಳು ವಾತಾವರಣದೊಂದಿಗೆ ಸಂಪರ್ಕದಲ್ಲಿ ಇರಲು ಸಾಧ್ಯವಿಲ್ಲ. ಆದ್ದರಿಂದ ಬಹುಕೋಶೀಯ ಜೀವಿಗಳಲ್ಲಿ ಆಕ್ಸಿಜನ್ ಅಗತ್ಯತೆಯನ್ನು ಪೂರೈಸಲಿಕ್ಕೆ ವಿಸರಣ ಕ್ರಿಯೆ ಸಾಕಾಗುವುದಿಲ್ಲ. ಹೌದಾ? ಸೊ ಮುಂದಿನ ಪ್ರಶ್ನೆ, ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆಯ ಪ್ರಾಮುಖ್ಯತೆ ಏನು ಅನ್ನುವಂಥದ್ದು. ಸಸ್ಯಗಳಲ್ಲಿ ಹೆಚ್ಚಿನ ನೀರಿನ ಪ್ರಮಾಣವನ್ನು ಹೊರಹಾಕಲು ನೀರಿನ ಮೇಲ್ಮುಖ ಚಲನೆಗೆ ಸಹಾಯ ಮಾಡೋದು. ಈ ಎರಡು ಅಂಶಗಳು ಬಾಷ್ಪ ವಿಸರ್ಜನೆಗೆ ಅತಿ ಮುಖ್ಯವಾಗಿರತಕ್ಕಂತಹ ಕಾರಣಗಳಾಗಿವೆ. ಮುಂದಿನ ಪ್ರಶ್ನೆ, ಇದು ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆ ಪ್ರಾಮುಖ್ಯತೆ ಏನಿದೆ, ಒಂದು ಅಂಕಕ್ಕೆ ಬಹಳಷ್ಟು ಮುಖ್ಯವಾಗಿರತಕ್ಕಂಥ ಪ್ರಶ್ನೆಯಾಗಿದೆ. ಮಕ್ಕಳು ಇದನ್ನು ತಪ್ಪದೆ ತಯಾರಿ ಮಾಡ್ಕೊಳ್ಬೇಕು. ಒಂದನೇದು, ನೀರಿನ ಪ್ರಮಾಣವನ್ನು ಹೆಚ್ಚಿರ್ತಕ್ಕಂಥ ನೀರಿನ ಪ್ರಮಾಣ ಹೊರಹಾಕಲಿಕ್ಕೆ ಬೇರಿನಿಂದ ಹೀರಲ್ಪಟ್ಟಂತಹ ನೀರು ಸಸ್ಯದ ತುತ್ತ ತುದಿಯವರೆಗೆ ಚಲಿಸಲಿಕ್ಕೆ, ಈ ಎರಡು ಕಾರಣಗಳಿಗಾಗಿ ಬಾಷ್ಪ ವಿಸರ್ಜನೆ ಅತಿ ಮಹತ್ವವನ್ನು ಪಡೆದುಕೊಂಡಿದೆ. ಮುಂದಿನ ಪ್ರಶ್ನೆ, ಚಪಾತಿಯನ್ನು ನಿಧಾನವಾಗಿ ಜಿಗಿದು ತಿಂದಾಗ ಸಿಹಿಯಾಗಿ ರುಚಿಸುತ್ತದೆ ಏಕೆ ಅನ್ನುವಂಥದ್ದು. ಅಮೈಲೇಸ್ ಕಿಣ್ವವು ಪಿಷ್ಟವನ್ನು ಸಕ್ಕರೆಯಾಗಿಸುತ್ತದೆ. ಆದ್ದರಿಂದ ಚಪಾತಿಯನ್ನು ನಿಧಾನವಾಗಿ ಜಿಗಿದು ತಿಂದಾಗ ಸಿಹಿಯಾಗಿ ನಮಗೆ ರುಚಿಸಲಿಕ್ಕೆ ಕಾರಣ ಆಗುತ್ತೆ. ಇನ್ನು ಪಿತ್ತರಸದ ಕಾರ್ಯವೇನು ಅನ್ನುವಂಥದ್ದು. ಈ ಪ್ರಶ್ನೆಯನ್ನು ಇನ್ನೂ ಒಂದು ರೀತಿಯಲ್ಲಿ ಕೇಳಬಹುದು. ಏನಂತಂದರೆ ಎಮಲ್ಸೀಕರಣ ಎಂದರೇನು ಅನ್ನುವಂಥದ್ದು. ಎಮಲ್ಸೀಕರಣ ಎಂದರೇನು ಅಂತ ಕೇಳಿದ್ರು ಇದೇ ಉತ್ತರ ಬರೀಬೇಕು. ಪಿತ್ತರಸದ ಕಾರ್ಯ ಏನು ಅಂತಂದ್ರೂ ಇದೇ ಉತ್ತರವನ್ನು ನಾವು ಬರಿಬೇಕಾಗುತ್ತೆ. ಪಿತ್ತರಸ ದೊಡ್ಡ ದೊಡ್ಡ ಕೊಬ್ಬಿನ ಕಣಗಳನ್ನು ಚಿಕ್ಕ ಚಿಕ್ಕ ಕೊಬ್ಬಿನ ಕಣಗಳಾಗಿ ಪರಿವರ್ತಿಸುತ್ತದೆ. ಹೌದಾ? ಸೊ ಇದು ಪಿತ್ತರಸದ ಕಾರ್ಯ. ಅಥವಾ ಎಮಲ್ಸೀಕರಣ ಎಂದರೆ ಏನು ಅಂತಂದ್ರೂ ದೊಡ್ಡ ದೊಡ್ಡ ಕೊಬ್ಬಿನ ಕಣಗಳನ್ನು ಚಿಕ್ಕ ಚಿಕ್ಕ ಕೊಬ್ಬಿನ ಕಣಗಳಾಗಿ ಪರಿವರ್ತಿಸುವುದು, ಇದಕ್ಕೆ ಎಮಲ್ಸೀಕರಣ ಅಂತ ಹೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ಇಮ್ಮಡಿ ರಕ್ತ ಪರಿಚಲನೆಯ ಮಹತ್ವವೇನು? ಇದು ಸಹ ಒಂದು ಅಂಕಕ್ಕೆ ಬಹಳಷ್ಟು ಮುಖ್ಯವಾಗಿರತಕ್ಕಂತಹ ಪ್ರಶ್ನೆ. ಇಮ್ಮಡಿ ರಕ್ತ ಪರಿಚಲನೆ 1 ಮಾರ್ಕ್ಸ್ ಕೇಳ್ಬೋದು ಅಥವಾ 2 ಮಾರ್ಕ್ಸಿಗೂ ಕೇಳ್ಬೋದು. ಸೊ ಇದರ ಮಹತ್ವವೇನು ಅಂತ ಕೇಳಿದಾಗ, ಶೀಘ್ರವಾಗಿ ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಪೂರೈಸುವುದು. ನೋಡಿ, ರಕ್ತವನ್ನು ದೇಹದ ಎಲ್ಲ ಭಾಗಗಳಿಗೆ ಒದಗಿಸುವುದು ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್, ಜೀವಿಗಳು ತಮ್ಮ ಅಧಿಕ ಶಕ್ತಿಯ ಅವಶ್ಯಕತೆಯನ್ನು ಪೂರೈಸಿಕೊಳ್ಳುತ್ತವೆ. ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇರತಕ್ಕಂತಹ ಜೀವಿಗಳು ಇಮ್ಮಡಿ ಪರಿಚಲನೆಯಿಂದ ಬಹಳಷ್ಟು ಉಪಯೋಗವನ್ನು ಪಡಿತವೆ. ಅದೇ ರೀತಿಯಾಗಿ ದೇಹದ ಉಷ್ಣತೆಯನ್ನು ನಿಯಂತ್ರಿಸಲಿಕ್ಕೂ ಸಹ ಈ ಇಮ್ಮಡಿ ಪರಿಚಲನೆ ಸಹಾಯಕವಾಗಿದೆ. ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಇಂಪಾರ್ಟೆಂಟ್. ಪರೀಕ್ಷೆಯಲ್ಲಿ ಇದನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಮಕ್ಕಳು ತಪ್ಪದೇ ಇದನ್ನು ತಯಾರಿ ಮಾಡಿಕೊಳ್ಳಿ. ಇಮ್ಮಡಿ ಪರಿಚಲನೆಯ ಮಹತ್ವ.
ದೇಹದ ಎಲ್ಲ ಭಾಗಗಳ ರಕ್ತವನ್ನು ಪೂರೈಸುವುದು, ಶಕ್ತಿಯನ್ನು, ಅಧಿಕ ಶಕ್ತಿಯ ಅವಶ್ಯಕತೆಯನ್ನು ಪೂರೈಸಿಕೊಳ್ಳಿಕ್ಕೆ, ದೇಹದ ಉಷ್ಣತೆಯನ್ನು ನಿಯಂತ್ರಿಸಿಕೊಳ್ಳಿಕ್ಕೆ. ಮುಂದಿನ ಒಂದು ಪ್ರಶ್ನೆ, ಅಪಧಮನಿ ಹಾಗೂ ಅಭಿಧಮನಿಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ ಅನ್ನುವಂಥದ್ದು. ಅಪಧಮನಿ ಹೃದಯದಿಂದ ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಸಾಗಿಸಲಿಕ್ಕೆ ಇರ್ತಕ್ಕಂತಹ ರಕ್ತನಾಳಗಳು. ಹೃದಯದಿಂದ ದೇಹದ ಎಲ್ಲ ಭಾಗಗಳಿಗೆ ರಕ್ತವನ್ನು ಸಾಗಿಸಲಿರುವ ರಕ್ತನಾಳ ಅಪಧಮನಿ. ಅಭಿಧಮನಿ ಅಂತಂದರೆ ಹೃದಯಕ್ಕೆ ರಕ್ತವನ್ನು ಸಾಗಿಸುವುದು ಅಥವಾ ಹೃದಯಕ್ಕೆ ರಕ್ತವನ್ನು ತರತಕ್ಕಂತಹ ರಕ್ತನಾಳಿಗಳಿಗೆ ಅಭಿಧಮನಿಗಳು ಅಂತೇಳಿ ಕರಿತೀವಿ. ಅಪಧಮನಿ ದಪ್ಪ ಭಿತ್ತಿಯನ್ನು ಹೊಂದಿದೆ, ಅಭಿಧಮನಿ ತೆಳುವಾದ ಭಿತ್ತಿಯನ್ನು ಹೊಂದಿದೆ. ಅಪಧಮನಿ ಕವಾಟವನ್ನು ಹೊಂದಿಲ್ಲ, ಅಭಿಧಮನಿ ಕವಾಟವನ್ನು ಹೊಂದಿದೆ. ನೋಡ್ರಿ, ಎಷ್ಟು ಸರಳವಾಗಿ ವ್ಯತ್ಯಾಸಗಳನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಪರೀಕ್ಷೆಗಳಲ್ಲಿ ಈ ಒಂದು ವ್ಯತ್ಯಾಸ ಬಹಳಷ್ಟು ಮುಖ್ಯವಾಗಿದೆ. ಸೊ ಮಕ್ಕಳು ಇದನ್ನು ತಯಾರಿ ಮಾಡಿಕೊಳ್ಳಿ. ಇನ್ನು ಮುಂದಿನದಾಗಿ ನೆಫ್ರಾನ್ನ ಚಿತ್ರ ಬಿಡಿಸ್ತಕ್ಕಂತಹ ಮತ್ತು ಭಾಗಗಳನ್ನು ಗುರುತಿಸ್ತಕ್ಕಂತಹ ಪ್ರಶ್ನೆ. ಸೊ 2 ಅಂಕಕ್ಕೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತೆ. ಚೆನ್ನಾಗಿ ತಯಾರಿ ಮಾಡಿಕೊಳ್ಬೇಕು ನೆಫ್ರಾನ್ನ ಚಿತ್ರ. ಮುಂದಿನ ಪ್ರಶ್ನೆ, ಮಾನವನ ಸಣ್ಣ ಕರುಳಿನಲ್ಲಿ ನಡೆಯುವ ಜೀರ್ಣಕ್ರಿಯೆಯನ್ನು ವಿವರಿಸಿ. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ಹೌದಾ? ವಾರ್ಷಿಕ ಪರೀಕ್ಷೆಗೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ. ಸಣ್ಣ ಕರುಳಿನಲ್ಲಿ ನಡೀತಕ್ಕಂಥ ಜೀರ್ಣಕ್ರಿಯೆ ಬಹಳ ದೊಡ್ಡದಾಗಿದೆ ಉತ್ತರ, ಆದರೆ ನಿಮಗೆ ಸರಳೀಕರಣ ಮಾಡಿ ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನು ಇದರಲ್ಲಿ ಹಾಕಿ ಉತ್ತರವನ್ನು ತಯಾರಿ ಮಾಡಿದ್ದೀನಿ. ಸಣ್ಣ ಕರುಳಿನಲ್ಲಿ ನಡೀತಕ್ಕಂಥ ಜೀರ್ಣಕ್ರಿಯೆಯನ್ನು ನೋಡ್ತಾ ಹೋದಂತೆ ಮೊದಲೇ ಪಾಯಿಂಟ್ ಏನು ಬರಿಬೇಕಂತಂದರೆ, ಸಂಪೂರ್ಣ ಜೀರ್ಣಕ್ರಿಯೆಯ ಕೇಂದ್ರ ಇದಾಗಿದೆ. ಹೌದಾ? ಪರೀಕ್ಷೆಯಲ್ಲಿ ಹೀಗೂ ಕೇಳ್ಬೋದು, ಬಹು ಆಯ್ಕೆ ಪ್ರಶ್ನೆಯಲ್ಲಿ ಕೇಳ್ಬೋದು ಇದನ್ನು. ಮಾನವನ ಸಣ್ಣ ಕರುಳಿನಲ್ಲಿ ಸಂಪೂರ್ಣ ಜೀರ್ಣಕ್ರಿಯೆಯ ಕೇಂದ್ರ ಅಂತೇಳಿ ಯಾಕೆ ಕರೀತಾರೆ ಅಂಥೇಳಿ ಅದಕ್ಕೂ ಸಹ ಉತ್ತರ ಇದರಲ್ಲಿ ಅಡಕವಾಗಿದೆ. ಅದನ್ನು ನೋಡ್ತಾ ಹೋಗೋಣ. ಮೊದಲೇ ಪಾಯಿಂಟ್, ಸಂಪೂರ್ಣ ಜೀರ್ಣಕ್ರಿಯೆಯ ಕೇಂದ್ರ ಅಂತ ಹೇಳಿ ಕರೀತಾರೆ ಸಣ್ಣ ಕರುಳನ್ನು. ಎರಡನೇದು, ಕರಳು ರಸದ ಕಿಣ್ವಗಳು ಪ್ರೋಟೀನನ್ನು ಸರಳವಾಗಿಸುತ್ತವೆ. ಕರಳು ರಸದ ಕಿಣ್ವಗಳು ಪ್ರೋಟೀನನ್ನು ಸರಳ ಮಾಡುತ್ತವೆ. ಕೊಬ್ಬನ್ನು ಕೊಬ್ಬಿನ ಆಮ್ಲವಾಗಿಸುತ್ತವೆ. ಕಾರ್ಬೋಹೈಡ್ರೇಟನ್ನು ಗ್ಲೂಕೋಸ್ ಮಾಡುತ್ತವೆ. ಕೊನೆಯದಾಗಿ ವಿಲ್ಲೈಗಳು ಎಲ್ಲ ಸರಳ ಪೋಷಕಾಂಶಗಳನ್ನು ಹೀರಿ ರಕ್ತಕ್ಕೆ ಕಳುಹಿಸುತ್ತವೆ. ನೋಡ್ರಿ, ಇಷ್ಟು ಪಾಯಿಂಟ್ಸ್ ಬರೆದ್ರೆ ನಿಮಗೆ 2 ಅಂಕಗಳು ಸಿಗಲಿಕ್ಕೆ ಏನು ಅಡ್ಡಿ ಇಲ್ಲ. ಭಾಳ ಸರಳವಾಗಿ ಈಸಿಯಾಗಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಪಾಯಿಂಟ್ಸ್ಗಳನ್ನು ಮಾಡಿದ್ದೀನಿ. ನೋಡ್ರಿ, ಒಂದನೇದೇನು, ಕರಳು ರಸದ ಕಿಣ್ವಗಳು ಪ್ರೋಟೀನನ್ನು ಸರಳ ಮಾಡುತ್ತವೆ, ಕೊಬ್ಬನ್ನು ಕೊಬ್ಬಿನ ಆಮ್ಲ ಮಾಡುತ್ತವೆ, ಕಾರ್ಬೋಹೈಡ್ರೇಟನ್ನು ಗ್ಲೂಕೋಸ್ ಮಾಡುತ್ತವೆ. ನೋಡ್ರಿ, ಪ್ರೋಟೀನ್ ಸರಳ ಆಯಿತು, ಕೊಬ್ಬು ಸರಳ ಆಯಿತು, ಕಾರ್ಬೋಹೈಡ್ರೇಟ್ ಸರಳ ಆಯಿತು. ಲಾಸ್ಟ್ಗೆ ವಿಲ್ಲೈಗಳು ಏನು ಮಾಡ್ತವೆ, ಅದನ್ನು ಹೀರಿ ರಕ್ತಕ್ಕೆ ಕಳುಹಿಸಿಬಿಡುತ್ತವೆ. ಈ ರೀತಿಯಾಗಿ ಸಣ್ಣ ಕರುಳಿನಲ್ಲಿ ಜೀರ್ಣಕ್ರಿಯೆ ನಡೆಯುತ್ತೆ ಅನ್ನುವಂಥದ್ದು.
ಮುಂದಿನ ಒಂದು ಪ್ರಶ್ನೆ, ಸಸ್ಯಗಳಲ್ಲಿ ಆಹಾರ ವಸ್ತುಗಳ ಸ್ಥಾನಾಂತರವನ್ನು ವಿವರಿಸಿ ಅನ್ನುವಂಥದ್ದು. ಪರೀಕ್ಷೆಯಲ್ಲಿ ಇದು ಸಹ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸಸ್ಯಗಳಲ್ಲಿ ಆಹಾರ ವಸ್ತುಗಳ ಸ್ಥಾನಾಂತರಣ. ಸೊ ಯಾವಾಗ ಸಸ್ಯದ ಎಲೆಯಲ್ಲಿ ಆಹಾರ ತಯಾರಾಗುತ್ತೆ ದ್ಯುತಿ ಸಂಶ್ಲೇಷಣೆಯಿಂದ, ಆ ಎಲೆಯಲ್ಲಿ ಉತ್ಪತ್ತಿ ತಯಾರಾಗಿರ್ತಕ್ಕಂಥ ಆಹಾರವನ್ನು ಸಸ್ಯದ ಎಲ್ಲ ಭಾಗಗಳಿಗೆ ಸರಬರಾಜು ಮಾಡಬೇಕಾಗಿರುತ್ತೆ. ಇದಕ್ಕೆ ಏನಂತಾರೆ ಅಂದರೆ ವಸ್ತು ಸ್ಥಾನಾಂತರಣ ಅಂತ ಹೇಳಿ ಕರೀತಾರೆ. ಇದನ್ನು ವಿವರಿಸಿ ಅಂತಂದಾಗ ಮೊದಲೇ ಪಾಯಿಂಟ್ ನೋಡಿ, ಇದು ಫ್ಲೋಯಮ್ನಿಂದ ನಡೆಯುತ್ತದೆ. ನೋಡಿರಿ, ಆಹಾರವನ್ನು ಸಾಗಿಸುವಂತಹ ನಾಳ ಯಾವುದಪ್ಪ ಅಂದ್ರೆ ಫ್ಲೋಯಮ್. ಆದ್ದರಿಂದ ಇದು ಫ್ಲೋಯಮ್ನಿಂದ ನಡೆಯುತ್ತದೆ. ಮುಂದಿನದಾಗಿ ಜರಳಿನಾಳದ ಪಾರ್ಶ್ವ ಸಂಗಾತಿ ಜೀವಕೋಶದ ಸಹಾಯದಿಂದ ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕುಗಳಲ್ಲಿ ಇದನ್ನು ಏನಾಗ್ತದೆ, ನಡೆಯುತ್ತದೆ. ಜರಡಿನಾಳದ ಪಾರ್ಶ್ವ ಸಂಗಾತಿ ಜೀವಕೋಶಗಳ ಸಹಾಯದಿಂದ ಆಹಾರ ಏನು ತಯಾರಾಗಿರುತ್ತೆ ಅದು ಮೇಲ್ಮುಖವಾಗಿಯೂ ಚಲಿಸುತ್ತೆ, ಕೆಳಮುಖವಾಗಿಯೂ ಸಹ ಚಲಿಸುತ್ತೆ. ಕೊನೆಯ ಪಾಯಿಂಟ್, ಅಭಿಸರಣ ಒತ್ತಡದಿಂದ ಇದು ನಡೆಯುತ್ತದೆ ಅನ್ನುವಂಥದ್ದು. ಹೌದಾ? ಸೊ ಅಭಿಸರಣೆಯಿಂದ ಈ ಒಂದು ಪ್ರಕ್ರಿಯೆ ನಡೆಯುತ್ತೆ. ಇದು ಸಹ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮಕ್ಕಳು ಇದನ್ನು ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ತಯಾರಿ ಮಾಡಿಕೊಳ್ಳಿ. ಮುಂದಿನ ಪ್ರಶ್ನೆ, ಸಸ್ಯದ ಎತ್ತರ ಭಾಗಗಳಿಗೆ ನೀರಿನ ಸಾಗಾಣಿಕೆ ಹೇಗೆ ನಡೆಯುತ್ತದೆ ವಿವರಿಸಿ ಅನ್ನುವಂಥದ್ದು. ಇದು ಸಹ ವೆರಿ ಇಂಪಾರ್ಟೆಂಟ್ ಆಗಿರತಕ್ಕಂತಹ ಪ್ರಶ್ನೆ. ನೋಡ್ರಿ, ಸಸ್ಯದ ಎತ್ತರ ಭಾಗಗಳಿಗೆ ನೀರು ಏನಾಗುತ್ತೆ, ಸಾಗಾಣಿಕೆ ಹೇಗಾಗುತ್ತೆ ಅನ್ನತಕ್ಕಂಥ ಪ್ರಶ್ನೆ. ಬೇರುಗಳಿಂದ ಹೀರಲ್ಪಟ್ಟಿರ್ತಕ್ಕಂತಹ ಏನು ನೀರಿರುತ್ತೆ, ಇದು ಸಸ್ಯದ ತುತ್ತ ತುದಿಯವರೆಗೆ ಯಾವ ರೀತಿ ಚಲಿಸುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಲಾಗಿದೆ. ಸೊ ಇದನ್ನು ಯಾವ ರೀತಿ ಉತ್ತರಿಸಬೇಕು ನೋಡ್ರಿ. ಒಂದನೇ ಪಾಯಿಂಟ್, ಬೇರುಗಳು ನೀರನ್ನು ಮಣ್ಣಿನಿಂದ ಹೀರಿಕೊಳ್ಳುತ್ತವೆ. ಒಂದನೇ ಪಾಯಿಂಟ್, ಬೇರುಗಳು ಏನು ಮಾಡ್ತವೆ, ಮಣ್ಣಿನಲ್ಲಿರ್ತಕ್ಕಂಥ ನೀರನ್ನು ಹೀರಿಕೊಳ್ತವೆ. ನೆಕ್ಸ್ಟ್ ಪಾಯಿಂಟ್ ಏನಂತಂದರೆ, ಬೇರುಗಳಲ್ಲಿರುವ ಕ್ಸೈಲಮ್ ನೀರಿನ ಒಂದು ಸ್ತಂಭವನ್ನು ಉಂಟು ಮಾಡಿ ಮೇಲಕ್ಕೆ ತಳ್ಳಲ್ಪಡುತ್ತದೆ. ನೀರೇನಾಗುತ್ತೆ, ಮೊದಲು ಬೇರುಗಳಲ್ಲಿ ನೀರು ಸಂಗ್ರಹ ಆಗುತ್ತೆ. ಬೇರುಗಳಲ್ಲಿ ಸಂಗ್ರಹ ಆಗಿರ್ತಕ್ಕಂಥ ನೀರು ಕ್ಸೈಲಮ್ ಎನ್ನುವಂಥ ಅಂಗಾಂಶ ಏನಿದೆ ಅದರಲ್ಲಿ ನೀರಿನ ಒಂದು ಸ್ತಂಭವನ್ನು ಉಂಟು ಮಾಡುತ್ತೆ. ಸ್ತಂಭನ ಉಂಟು ಮಾಡಿ ಆ ನೀರು ಮೇಲಕ್ಕೆ ತಳ್ಳಲ್ಪಡುತ್ತದೆ. ಸೊ ಇದಕ್ಕೆ ಕಾರಣ ಆಗತಕ್ಕಂಥ ಒಂದು ಪ್ರಕ್ರಿಯೆ ಏನಂತಂದರೆ ಅಭಿಸರಣೆ ಕ್ರಿಯೆಯಿಂದ ನೀರು ಮೇಲಕ್ಕೆ ತಳ್ಳಲ್ಪಡುತ್ತದೆ. ಹಾಗಾದರೆ ಮೇಲೆ ನೀರು ತಳ್ಳಲ್ಪಡಬೇಕಾದ್ರೆ ಒಂದು ಪ್ರಕ್ರಿಯೆ ನಡೆಯುತ್ತೆ. ಆ ಪ್ರಕ್ರಿಯೆಯೇ ಬಾಷ್ಪ ವಿಸರ್ಜನೆ. ಸೊ ಬಾಷ್ಪ ವಿಸರ್ಜನೆಯಿಂದ ನೀರು ಮೇಲಕ್ಕೆ ತಳ್ಳಲ್ಪಡುತ್ತದೆ. ಇಷ್ಟು ಬರೆದ್ರೆ ಇದಕ್ಕೆ ಉತ್ತಮವಾದ ಅಂಕಗಳು ನಿಮಗೆ ಸಿಗುತ್ತವೆ.
ಮುಂದಿನ ಒಂದು ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ತಿಳಿಸಿ ಅನ್ನುವಂಥದ್ದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು. ಮೊನ್ನೆ ಸರಣಿ 1ರಲ್ಲಿ ಕೇಳತಕ್ಕಂಥ ಪ್ರಶ್ನೆ. ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿಯ ಹೀರುವಿಕೆ. ನೋಡ್ರಿ, ಸ್ಟೆಪ್ ಬೈ ಸ್ಟೆಪ್ಪೇ ಬರಿಬೇಕು, ಮೇಲೆ ಕೆಳಗಡೆ ಬರೆಯೋ ಹಾಗಿಲ್ಲ. ಸರಿಯಾಗಿ ಸ್ಟೆಪ್ ಬೈ ಸ್ಟೆಪ್ಪೇನೆ ಏನು ಮಾಡ್ಬೇಕು ನಾವು ಇದನ್ನು ಬರಿಬೇಕಾಗತ್ತೆ. ನೋಡ್ಕೊಳ್ಳಿ ಯಾವ ಬೇಕು ಬರಿಬೇಕಂತ. ಮೊದಲೇದು ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿಯ ಹೀರಿಕೆ, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗುವುದು, ನೀರು ವಿಭಜನೆ ಹೊಂದಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗುವುದು, ಕೊನೆ ಪಾಯಿಂಟ್ ಕಾರ್ಬನ್ ಡೈಆಕ್ಸೈಡ್ ಪಿಷ್ಟ ಆಗಿ ಬದಲಾಗುವುದು. ಈ ನಾಲ್ಕು ಅಂಶಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಜರುಗತಕ್ಕಂತಹ ಘಟನೆಗಳಾಗಿವೆ. ಇವುಗಳನ್ನು ಸ್ಟೆಪ್ ಬೈ ಸ್ಟೆಪ್ ಈಗ ಹೇಗೆ ಹೇಳಿದ್ದೀವಿ ಅದೇ ರೀತಿ ನೀವು ಬರೀಬೇಕಾಗತ್ತೆ. ಕೆಲವೊಂದು ಸಾರಿ ಬಹು ಆಯ್ಕೆಯ ಪ್ರಶ್ನೆಯಲ್ಲಿಯೂ ಸಹ ಇದನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಬಹು ಆಯ್ಕೆಯ ಪ್ರಶ್ನೆಯಲ್ಲಿ ಏನು ಮಾಡ್ತಾರೆ ಅಂತಂದ್ರೆ, ಈಗ ನೀವು ಸ್ಟೆಪ್ ಬೈ ಸ್ಟೆಪ್ ಪಾಯಿಂಟ್ಸ್ ಇವೆ, ಇವುಗಳನ್ನು ಹಿಂದೆ ಮುಂದೆ ಮಾಡಿ ಕೊಡಲಾಗಿರುತ್ತೆ. ಮೊದಲೇ ಪಾಯಿಂಟ್ ಇದನ್ನು ಕೊಟ್ಟಿರ್ತಾರೆ, ಎರಡನೇ ಪಾಯಿಂಟ್ ಇದನ್ನು ಕೊಟ್ಟಿರ್ತಾರೆ, ಮೂರನೇ ಪಾಯಿಂಟ್ ಇದನ್ನು ಕೊಟ್ಟಿರ್ತಾರೆ, ನಾಲ್ಕನೇ ಪಾಯಿಂಟ್ ಇದನ್ನು ಕೊಟ್ಟಿರ್ತಾರೆ. ಇದು ಸೇರಿ ಒಂದು ಆಪ್ಷನ್ ಮಾಡಿರ್ತಾರೆ ಮತ್ತು ಉಳಿದಂತಹ ನಾಲ್ಕು ಆಪ್ಷನ್ಗಳಲ್ಲಿ ಚೇಂಜ್ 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 ಮಾಡಿ ಕೊಟ್ಟಿರ್ತಾರೆ. ಯಾವುದು ಸರಿಯಾದ ಸ್ಟೆಪ್ ಬೈ ಸ್ಟೆಪ್ ಇದೆ ಅದನ್ನು ನಾವು ಉತ್ತರವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಸೊ ಮುಂದಿನ ಪ್ರಶ್ನೆ, ಸಸ್ಯಗಳು ತ್ಯಾಜ್ಯಗಳನ್ನು ಹೊರಹಾಕಲು ಬಳಸುವ ತಂತ್ರಗಳು ಯಾವುವು ಅಥವಾ ವಿಸರ್ಜನಾ ತಂತ್ರಗಳು ಯಾವುವು ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಪ್ರಶ್ನೆ. ಇದು ಸಹ ಪರೀಕ್ಷೆಯಲ್ಲಿ ಕೇಳಬಹುದಾಗಿರ್ತಕ್ಕಂತಹ ಪ್ರಶ್ನೆ. ಸೊ ನೋಡ್ರಿ, ಸಸ್ಯಗಳು ತ್ಯಾಜ್ಯಗಳನ್ನು ಹೊರಹಾಕಲು ಬಳಸುವ ತಂತ್ರಗಳು ಯಾವುವು ಅಥವಾ ವಿಸರ್ಜನಾ ತಂತ್ರಗಳು ಯಾವುವು ಅಂತಂದರೆ, ಮೊದಲೇದು ಬಾಷ್ಪ ವಿಸರ್ಜನೆಯಿಂದ ನೀರನ್ನು ಹೊರಹಾಕ್ತಕ್ಕಂಥದ್ದು, ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಅನಿಲಗಳನ್ನು ಹೊರಹಾಕ್ತಕ್ಕಂತಹ ಕ್ರಿಯೆ, ಎಲೆಗಳನ್ನು ಉದುರಿಸುವುದರ ಮೂಲಕ ವಿಸರ್ಜನೆ ಮಾಡ್ತಕ್ಕಂಥದ್ದು, ರಾಳ ಮತ್ತು ಅಂಟುಗಳ ಮೂಲಕ ತ್ಯಾಜ್ಯಗಳನ್ನು ಹೊರಹಾಕ್ತಕ್ಕಂಥದ್ದು, ತ್ಯಾಜ್ಯಗಳನ್ನು ಮಣ್ಣಿಗೆ ಸೇರಿಸ್ತಕ್ಕಂಥವುಗಳು. ಇವೆಲ್ಲವುಗಳು ಏನಪ್ಪ ಅಂತಂದರೆ ಸಸ್ಯಗಳು ತ್ಯಾಜ್ಯಗಳನ್ನು ಹೊರಹಾಕಲಿಕ್ಕೆ ಇರ್ತಕ್ಕಂತಹ ಅಥವಾ ಸಸ್ಯಗಳು ಬಳಸ್ತಕ್ಕಂತಹ ಕೆಲವೊಂದಷ್ಟು ತಂತ್ರಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗಿವೆ. ಮರೆತು ನಿರಾಶರಾಗಬೇಡಿ, ಚೆನ್ನಾಗಿ ಅದನ್ನು ತಯಾರಿ ಮಾಡ್ಕೊಳ್ಳಿ. ಮುಂದಿನ ಪ್ರಶ್ನೆ, ಹೃದಯದ ನೀಳಛೇದ ನೋಡ ಅಂದವಾದ ಚಿತ್ರದ ಭಾಗಗಳನ್ನು ಗುರುತಿಸಿ ಅಂತಕ್ಕಂಥದ್ದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ 100% ಆಗಿ ಕೇಳ್ತಕ್ಕಂಥ ಪ್ರಶ್ನೆ. ಮುಂದಿನ ಒಂದು ಪ್ರಶ್ನೆ, ಪ್ರಾಣಿಗಳಲ್ಲಿ ಆಕ್ಸಿಜನ್ ಉತ್ಕರ್ಷಣದಿಂದ ಶಕ್ತಿಯನ್ನು ಒದಗಿಸುವ ರೇಖಾಚಿತ್ರ ಅಂತಕ್ಕಂಥದ್ದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಇದು ಸಹ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ನಕ್ಷಾ ಹರಿವಿದೆ. ಈ ನಕ್ಷಾ ಹರಿವನ್ನು ಯಾವ ರೀತಿ ಕೇಳ್ಬೋದು ಅನ್ನೋದನ್ನು ನೋಡೋಣ. ಸೊ ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಈ ಒಂದು ನಕ್ಷಾ ಹರಿವಿನಲ್ಲಿ ಗ್ಲೂಕೋಸ್ ಅಂತಕ್ಕಂಥದ್ದಿದೆ, ಹೌದಾ? ಇಲ್ಲಿ ಗ್ಲೂಕೋಸ್ ಅಂತಕ್ಕಂಥದ್ದಿದೆ. ಇಲ್ಲಿ ತಾವು ಗಮನಿಸ್ಬೋದು, ಇದು 6 ಕಾರ್ಬನ್ ಇರತಕ್ಕಂತಹ ಅಣು. ಈ 6 ಕಾರ್ಬನ್ ಇರತಕ್ಕಂತಹ ಅಣು 3 ಕಾರ್ಬನ್ ಇರತಕ್ಕಂತಹ ಪೈರುವೇಟ್ ಆಗುತ್ತೆ. 6 ಕಾರ್ಬನ್ ಇರತಕ್ಕಂತಹ ಗ್ಲೂಕೋಸ್ ಅಣು 3 ಪೈರುವೇಟ್ ಇರತಕ್ಕಂತಹ 3 ಕಾರ್ಬನ್ ಅಣು ಇರತಕ್ಕಂಥ ಪೈರುವೇಟ್ ಆಗಿ ಪರಿವರ್ತನೆ ಆಗುತ್ತೆ. ಇದು ಎಲ್ಲಿ ನಡೆಯುತ್ತದೆ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಬಹುದು. ಕೇಳಿದರೆ ಉತ್ತರ ಕೋಶದ್ರವ್ಯದಲ್ಲಿ ಅನ್ನುವಂಥದ್ದು ನಮ್ಮಿಂದ ಬರಬೇಕಾಗುತ್ತೆ, ಹೌದಾ? 6 ಕಾರ್ಬನ್ ಇರ್ತಕ್ಕಂಥ ಗ್ಲೂಕೋಸು 3 ಕಾರ್ಬನ್ ಇರ್ತಕ್ಕಂಥ ಪೈರುವೇಟ್ ಆಗಿ ಪರಿವರ್ತನೆ ಆಗ್ತಕ್ಕಂಥದ್ದು ಎಲ್ಲಿ ನಡೀತದ ಪ್ರೊಸೆಸ್ಸು, ಕ್ರಿಯೆ ಅಂತಂದರೆ ಕೋಶದ್ರವ್ಯದಲ್ಲಿ ನಡೆಯುತ್ತದೆ ಅಂತಕ್ಕಂಥದ್ದು. ಪರೀಕ್ಷೆಯಲ್ಲಿ ಈ ರೀತಿಯೂ ಕೇಳ್ಬೋದು. 6 ಕಾರ್ಬನ್ ಇರ್ತಕ್ಕಂಥ ಗ್ಲೂಕೋಸ್ 3 ಕಾರ್ಬನ್ ಇರ್ತಕ್ಕಂತಹ ಒಂದು ವಸ್ತುವಾಗಿ ಪರಿವರ್ತನೆ ಆಗುತ್ತೆ. ಹಾಗಾದರೆ ಆ 3 ಕಾರ್ಬನ್ ಇರ್ತಕ್ಕಂಥ ವಸ್ತು ಯಾವುದು ಅಂತ ಕೇಳಿದ್ರೆ ಪೈರುವೇಟ್ ಅನ್ನುವಂಥ ಉತ್ತರ ಬರಬೇಕು. ಇಷ್ಟಾದ ನಂತರ ಈ ಪೈರುವೇಟ್ ಆದ ನಂತರ ನೋಡ್ರಿ, ಪೈರುವೇಟ್ ಉತ್ಪತ್ತಿ ಆಗ್ತಕ್ಕಂಥದ್ದು ಒಂದು ಎಲ್ಲ ಸಂಕೀರ್ಣ ದೇಹ ವ್ಯವಸ್ಥೆನ ಸಂಕೀರ್ಣ ದೇಹ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಜೀವಿಗಳು ಇರ್ಬೋದು ಅಥವಾ ಸರಳ ಜೀವಿಗಳು ಇರ್ಬೋದು. ಆ ಎರಡೂ ರೀತಿಯ ಜೀವಿಗಳಲ್ಲಿ ಇದು ಕಾಮನ್ ಆಗಿ ನಡೀತಕ್ಕಂತಹ ಕ್ರಿಯೆ. ಗ್ಲೂಕೋಸ್ ಇದ್ದಿದ್ದು ಪೈರುವೇಟ್ ಆಗೋದು. ಪೈರುವೇಟ್ ನಂತರ ಏನಾಗುತ್ತೆ ನೋಡೋಣ. ಕೆಲವೊಂದಷ್ಟು ಜೀವಿಗಳಿರುತ್ತೆ, ಹೌದಾ? ಈಸ್ಟ್ನಂತಹ ಜೀವಿಗಳು. ಈ ಈಸ್ಟ್ನಂತಹ ಜೀವಿಗಳು ಏನು ಮಾಡ್ತವೆ ಅಂದರೆ ಪೈರುವೇಟನ್ನು ಎಥೆನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ಪರಿವರ್ತಿಸುತ್ತವೆ. ಇದು ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ನಡೆಯುವಂತಹ ಒಂದು ಕ್ರಿಯೆ. ಇನ್ನು ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಎಲ್ಲಿ ನಡೆಯುತ್ತೆ? ಮೈಟೋಕಾಂಡ್ರಿಯಾದಲ್ಲಿ ನಡೆಯುತ್ತೆ, ಉನ್ನತ ಜೀವಿಗಳಲ್ಲಿ. ಹಾಗಾದರೆ ಅಲ್ಲಿ ಪೈರುವೇಟ್ ಏನಾಗುತ್ತೆ ಅಂದರೆ ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಇನ್ನು ಕೆಲವು ಸಂದರ್ಭದಲ್ಲಿ ಜೀವಿಗಳಲ್ಲಿ ಆಕ್ಸಿಜನ್ ಕೊರತೆ ಆಯಿತು ಅಂದರೆ, ಆಕ್ಸಿಜನ್ ಬೇಕಾಗಿರುತ್ತೆ, ಆದರೆ ಆ ಆಕ್ಸಿಜನ್ ಕೊರತೆ ಉಂಟಾದರೆ ಆ ಜೀವಿಗಳ ಸ್ನಾಯು ಕೋಶಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿ ಆಗುತ್ತೆ. ಈ ಲ್ಯಾಕ್ಟಿಕ್ ಆಮ್ಲದ ಉತ್ಪತ್ತಿ ಆಗೋದ್ರಿಂದ ಸ್ನಾಯು ಸೆಳೆತ ಉಂಟಾಗುತ್ತೆ. ಸೊ ಇದನ್ನು ಸಹ ಪರೀಕ್ಷೆಯಲ್ಲಿ ಕೇಳುವಂಥ ಸಾಧ್ಯತೆ ಇರುತ್ತೆ. ಈ ನಕ್ಷಾ ಹರಿವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಸರಿಯಾಗಿ ಉತ್ತರವನ್ನು ಬರೀಬೇಕಾಗತ್ತೆ, ಹೌದಾ? ಸ್ನಾಯು ಸೆಳೆತ ಎಂದರೇನು ಅಂತ ಕೇಳುವಂಥ ಪ್ರಶ್ನೆ ಇದ್ದಾಗ, ಸೊ ಪೈರುವೇಟ್ ಏನಾಗುತ್ತೆ ಅಂತಂದರೆ ಆಕ್ಸಿಜನ್ ಕೊರತೆ ಇದ್ದಾಗ ಲ್ಯಾಕ್ಟಿಕ್ ಆಮ್ಲ ಉತ್ಪತ್ತಿ ಆಗುತ್ತೆ. ಈ ಲ್ಯಾಕ್ಟಿಕ್ ಆಮ್ಲದ ಉತ್ಪತ್ತಿಯಿಂದ ಸ್ನಾಯು ಸೆಳೆತ ಉಂಟಾಗುತ್ತೆ ಅನ್ನುವಂಥ ಉತ್ತರವನ್ನು ನಾವು ಹೇಳಬೇಕಾಗುತ್ತೆ.
ಅದೇ ರೀತಿಯಾಗಿ ಉನ್ನತ ಜೀವಿಗಳಲ್ಲಿ ಉಸಿರಾಟ ಕ್ರಿಯೆ ಎಲ್ಲಿ ನಡೆಯುತ್ತೆ ಅಂತ ಪ್ರಶ್ನೆ ಕೇಳಲಾಗುತ್ತೆ. ಮೈಟೋಕಾಂಡ್ರಿಯಾದಲ್ಲಿ ನಡೆಯುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ಈ ರೀತಿಯ ಅನೇಕ ರೀತಿಯ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಈ ತಯಾರಿ ಏನಿದೆ ಬಹಳಷ್ಟು ಮುಖ್ಯವಾಗಿದೆ. ಮುಂದಿನ ಪ್ರಶ್ನೆ, ಮಾನವನ ಜೀರ್ಣನಾಳದಲ್ಲಿ ಕೆಳಗಿನ ಕಿಣ್ವಗಳ ಪಾತ್ರವೇನು ಅನ್ನುವಂಥದ್ದು. ಒಂದನೇದು ಟ್ರಿಪ್ಸಿನ್, ಇನ್ನೊಂದು ಅಮೈಲೇಸ್, ಇನ್ನೊಂದು ಲೈಪೇಸ್. ಟ್ರಿಪ್ಸಿನ್ ಏನು ಮಾಡುತ್ತೆ? ಪ್ರೋಟೀನನ್ನು ಜೀರ್ಣಿಸುತ್ತೆ. ಅಮೈಲೇಸ್ ಪಿಷ್ಟವನ್ನು ಸಕ್ಕರೆಯಾಗಿಸುತ್ತದೆ. ಲೈಪೇಸ್ ಕೊಬ್ಬನ್ನು ಜೀರ್ಣಿಸುತ್ತದೆ. ಇಷ್ಟು ಈ ಅಂಶಗಳು ಬಹಳಷ್ಟು ಇಂಪಾರ್ಟೆಂಟ್. ಎಕ್ಸಾಮ್ದಲ್ಲಿ ಇದನ್ನು ಸಹ ಬಹಳ ಮುಖ್ಯವಾಗಿ ಕೇಳಲಾಗುತ್ತೆ. ಮುಂದಿನ ಪ್ರಶ್ನೆ, ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ ಅನ್ನುವಂಥದ್ದು. ಸೊ ಇಲ್ಲಿ ತಾವು ಗಮನಿಸ್ಬೋದು, ವಾಯುವಿಕ ಉಸಿರಾಟ, ಈ ಉಸಿರಾಟ ನಡಿಬೇಕಾದ್ರೆ ಆಕ್ಸಿಜನ್ ಬೇಕು ಅನ್ನುವಂಥದ್ದು. ನೋಡಿರಿ, ಬಹಳ ಸರಳವಾಗಿ ಈಸಿಯಾಗಿ ನೆನಪಿಟ್ಕೊಳ್ಳಿಕ್ಕೆ ಸಹಾಯ ಆಗುವ ರೀತಿಯೊಳಗೆ ನಾವು ವ್ಯತ್ಯಾಸಗಳನ್ನು ಬರೆದಿದ್ದೀನಿ. ವಾಯುವಿಕ ಅಂದರೆ ಆಕ್ಸಿಜನ್ ಬೇಕು ಉಸಿರಾಟ ಮಾಡಲಿಕ್ಕೆ, ಅವಾಯುವಿಕ ಅಂದರೆ ಆಕ್ಸಿಜನ್ ಅವಶ್ಯಕತೆ ಇರೋದಿಲ್ಲ. ವಾಯುವಿಕ ಉಸಿರಾಟ ಹೆಚ್ಚು ಶಕ್ತಿ ಉತ್ಪತ್ತಿಯಾಗುತ್ತದೆ, ಅವಾಯುವಿಕ ಉಸಿರಾಟ ಕಡಿಮೆ ಶಕ್ತಿ ಉತ್ಪತ್ತಿ ಆಗುತ್ತದೆ. ವಾಯುವಿಕ ಉಸಿರಾಟ ಮೈಟೋಕಾಂಡ್ರಿಯಾದಲ್ಲಿ ನಡೆಯುತ್ತದೆ, ಅವಾಯುವಿಕ ಉಸಿರಾಟ ಕೋಶದ್ರವ್ಯದಲ್ಲಿ ನಡೆಯುತ್ತದೆ. ವಾಯುವಿಕ ಉಸಿರಾಟ ಉನ್ನತ ಜೀವಿಗಳಲ್ಲಿ ನಡೆದರೆ ಅವಾಯುವಿಕ ಉಸಿರಾಟ ಈಸ್ಟ್ನಂತಹ ಸರಳ ಜೀವಿಗಳಲ್ಲಿ ನಡೆಯುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಸ್ವಪೋಷಕ ಮತ್ತು ಪರಪೋಷಕಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಇದು ಸಹ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಸ್ವಪೋಷಕಗಳು ತಮ್ಮ ಆಹಾರವನ್ನು ತಾನೇ ತಯಾರಿಸಿಕೊಳ್ಳುತ್ತವೆ. ಇನ್ನು ಪರಪೋಷಕಗಳೇನಿವೆ, ತಮ್ಮ ಆಹಾರಕ್ಕಾಗಿ ಬೇರೆ ಜೀವಿಗಳನ್ನು ಅವಲಂಬಿಸಿವೆ. ಸ್ವಪೋಷಕಗಳಿಗೆ ಉದಾಹರಣೆ ಹಸಿ ಸಸ್ಯಗಳು, ಪರಪೋಷಕಗಳಿಗೆ ಉದಾಹರಣೆ ಪ್ರಾಣಿಗಳು. ಹೌದಾ? ಸೊ ಅತಿ ಈಸಿಯಾಗಿ ನೆನಪಿಟ್ಕೊಳ್ಳಿಕ್ಕೆ ಸಾಧ್ಯ ಆಗೋ ರೀತಿಯಲ್ಲಿ ಈ ಒಂದು ಪಾಠದಲ್ಲಿರತಕ್ಕಂತಹ ಪರೀಕ್ಷೆಗೆ ಕೇಳಬಹುದಾದಂತಹ 100% ಕೇಳಬಹುದಾದಂತಹ ಪ್ರಶ್ನೆಗಳನ್ನು ನಿಮ್ಮ ಮುಂದೆ ಅತಿ ಸರಳವಾಗಿ ಯಾವ ರೀತಿ ಉತ್ತರ ಬರೆದರೆ ಅಂಕಗಳನ್ನು ಪಡಿಬಹುದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಗೆಳೆಯರೊಂದಿಗೆ ಇದನ್ನು ಹಂಚಿಕೊಳ್ಳಿ, ಶೇರ್ ಮಾಡಿಕೊಳ್ಳಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಇದರ ಮುಂದಿನ ಪಾಠದ ಒಂದು ವಿಜ್ಞಾನ ಸರಣಿ 4 ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. Take care, bye bye.